ಪಾಂಡೇಶ್ವರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೀಪೋತ್ಸವದ ಅಂಗವಾಗಿ ಯಂಗ್ ಬ್ರದರ್ಸ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಶುಕ್ರವಾರ ರಾತ್ರಿ ಮಾಜಿ ಮೇಯರ್ ದಿವಾಕರ ಪಾಂಡೇಶ್ವರ್ ನೇತೃತ್ವದಲ್ಲಿ ಪಾಂಡೇಶ್ವರ ಅಶ್ವತ್ಥಕಟ್ಟೆ ಬಳಿ ನಡೆದ ಕಾರ್ಯಕ್ರಮದಲ್ಲಿ ಹಿಂದುಳಿದ ಕುಟುಂಬಗಳಿಗೆ ಆರ್ಥಿಕ ನೆರವು, ಹೊಲಿಗೆ ಯಂತ್ರಗಳನ್ನು ವಿತರಿಸಿ ಫಲಾನುಭವಿಗಳಿಗೆ ವಿದ್ಯಾರ್ಥಿ ವೇತನ ವಿತರಿಸಲಾಯಿತು.
ಆಸ್ಮಾ ನ್ಯೂರೋಡ್ ಸುಡು ನಿಂಗೆರಾವಂದಿ ಪಿರವರಿದಿನ ಪಾಪದ ಕ್ಲಿನ ಕಿನ್ನಿದಿರೆ.
ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಈಶ್ವರ ಮಲ್ಪೆ ಹಾಗೂ ಪಿಡಬ್ಲ್ಯೂಡಿ ಅಧಿಕಾರಿ ಮಿಥುನ್ ಅವರನ್ನು ಸನ್ಮಾನಿಸಲಾಯಿತು.
ಮಲ್ತೊಂದುಲ್ಲೆರ್. ಎನ್ನ ವಾರ್ತೆಡು ಮಾತು ಬೇಲೆನು ಪೊರ್ಲುಡು ಮಲ್ಪೊಡುಂದು ಪನ್ಪಿನ ದಿವಾಕರೆರ್ನ ಮನಸ್ಸುಗು ಪಾಸಡಿಯಾದ ಸಹಕಾರ ಮಲ್ತಿನಾರು.
ಬಳಿಕ ಮಹಾಲಿಂಗೇಶ್ವರ ದೇವರ ಬಲಿ ಚಂದ್ರಮಂಡಲ ರಥದಲ್ಲಿ ದೇವರ ಮೆರವಣಿಗೆ ಮೂಲಕ ವಿವಿಧ ಕಡೆ ಕಟ್ಟೆಗಳಿಗೆ ಪೂಜೆಗಳು ನಡೆದವು. ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾದರು.